Hi all. So ನಾನೊಂದು ಹಳೆ ವಿಡಿಯೋದಲ್ಲಿ ನೋಡಿದ್ದೆ, ಈ ಥರ ಆಶೀರ್ವಾದ ಹಸಿಟ್ಟಿನಲ್ಲಿ ಲೈಕ್ ಪ್ಲಾಸ್ಟಿಕ್ ಟೈಪ್ ಬರ್ತಾ ಇದೆ ಅಂತ. ಸೊ ನಾನು ತುಂಬ ದಿನ ಆದಮೇಲೆ ಲೈಕ್ ಇದೇ ಯೂಸ್ ಮಾಡ್ತಾಯಿದ್ದೆ. ಮನೇಲಿ ತುಂಬ ರಿಪೀಟೆಡ್ಲಿ ಇದನ್ನೇ ಯೂಸ್ ಮಾಡ್ತಾ, because ಸಾಫ್ಟಾಗಿ ಬರುತ್ತೆ ಅಂತ. ಸೊ chapati ಹಸಿಟ್ಟು ಮಾಡಿ ಒಂದು ಸ್ವಲ್ಪ ಮಿಕ್ಕಿತ್ತು, ಲೈಕ್ ಅವಾಗ ನೆನಪಾಯಿತು, ಈ ಥರ ಪ್ಲಾಸ್ಟಿಕ್ ಕಂಟೆಂಟ್ ಇದೆ ಅಲ್ವಾ, ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟು ತೊಳಿತಾ ಇದ್ದೀನಿ ತೊಳಿತಾ ಇದ್ದೀನಿ ತೊಳಿತಾ ಇದ್ದೀನಿ. ಎಷ್ಟಿದ್ರು ಕರಗ್ತಲ್ಲ. ಆಮೇಲೆ ಲಾಸ್ಟಲ್ಲಿ ನೋಡಿದ್ರೆ ಲೈಕ್ ಒಂದು ಸ್ವಲ್ಪ ಲೈಕ್ ಚಿಕನ್ ಮಟನ್ ತಿಂದಾಗ ಅದು ಹೆಂಗೆ ಒಂಥರ ರಬ್ಬರ್ ಪೀಸ್ ಸಿಗುತ್ತೆ, ಲಾಸ್ಟಲ್ಲಿ ಆ ಥರ ರಬ್ಬರ್ ಪೀಸ್ ಸಿಕ್ತು. ಇದು ಪ್ಲಾಸ್ಟಿಕ್ಕು ಅಥವಾ ಏನು ಒಂದು ಗೊತ್ತಾಗ್ತಾ ಇಲ್ಲ. ಸೊ ನೀವೇ ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೇಮ್ ನೋಡಿದ್ರೆ ಅದು ಲೈಕ್ ಮಟನಲ್ಲಿ ರಬ್ಬರ್ ಪೀಸ್ ಇರುತ್ತಲ್ವ, ಅಗಿತಾ ಇದ್ರೆ ಅಗಿತಾನೇ ಇರಬೇಕಲ್ವ, ಸೇಮ್ ಅದೇ ಥರನೇ ಇದೆ. ಸೊ ಇದು ತಿನ್ನೋದಾ ಬೇಡವಾ ಅನ್ನೋ ನಿಮಗೆ ಬಿಟ್ಟಿದ್ದು. ಸೊ ನಾನದು ಅದೇ ಲಾಸ್ಟ್ ಪ್ಯಾಕೆಟ್ನ ಹಾಗೆ ಬಿಸಾಕಿದ್ದೀನಿ. ಸೊ ಇದಕ್ಕಿಂತ ಬೆಟರು ಗೋಧಿ ತೊಗೊಂಬಂದು ಮಿಷಿನ್ಗೆ ಹಾಕ್ಕೊಂಡು ಅದನ್ನೇ ಪೌಡ್ರ್ ಮಾಡ್ಕೊಂಡು chapati ಮಾಡ್ಕೊಂಡು ತಿನ್ಬೋದು. ಪ್ರತಿಯೊಂದರಲ್ಲೂ ಕಲಬೆರಕೆಗಳು. ಸೊ ನೋಡಿ ಹೇಗೆ ಕಾಣಿಸ್ತದೆ ಅಲ್ಲ. ನನಗಂತೂ ಶಾಕು, ಇದೇನು ತಿಂತಾ ಇದ್ನ ಇಷ್ಟು ದಿನ ಅಂತ. ನಾನು ತಿನ್ನೋದಲ್ಲದೆ ನಮ್ಮ ಮನೆಯವ್ರಿಗೆ ಫ್ಯಾಮಿಲಿಗೆಲ್ಲ ಇದನ್ನೇ ಹಾಕಿ ಚೆನ್ನಾಗಿ ಹೊಟ್ಟೆ ತುಂಬಿಸ್ತಾ ಇದ್ದೆ. ಸೊ ಗಾಯ್ಸ್, ಇದು ನಿಮಗೆ ಬಿಟ್ಟಿದ್ದು, ನೆಕ್ಸ್ಟು ತಿನ್ನಬೇಕಾ ಬೇಡವಾ ಅಂತ ನೀವು ನೋಡಿ ಡಿಸೈಡ್ ಮಾಡ್ಕೊಳ್ಳಿ. ಆ್ಯಂಡ್ ಯಾವುದು ಬೆಸ್ಟ್ ಹಸಿಟ್ಟು, ಓಕೆ, ಗೋಧಿ ಹಸಿಟ್ಟು ಯಾವ್ದು ಬೆಸ್ಟ್ ಇದೆ ಅದನ್ನು ಹೇಳಿ. Because ಆಫೀಸ್ಗೆ ಹೋದಾಗ ಲೈಕ್ ಮಧ್ಯಾಹ್ನದವರೆಗೂ ಸಾಫ್ಟಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಲೈಕ್ ಮಿಷಿನಲ್ಲಿ ಹಾಕ್ಸ್ಕೊಂಬಂದರೆ ಅದು ಲೈಕ್ ಒನ್ ಟೈಮ್ ಬೆಳಗ್ಗೆ ಬಿಸಿನಲ್ಲಿ ತಿನ್ಬೋದು ಅಷ್ಟೇ. ಸೊ ಮಧ್ಯಾಹ್ನದವರೆಗೂ ಬೇಕು ಅಂದರೆ ಒಂದು ಸ್ವಲ್ಪ ಸಾಫ್ಟ್ ಇರಬೇಕಾಗತ್ತೆ. ಯಾವುದನ್ನಂತ ಸಜೆಸ್ಟ್ ಮಾಡಿ, ಓಕೆ.